Namaste Chelur News ಕನ್ನಡಕ್ಕೆ ಸ್ವಾಗತ. ಚೇಳೂರು ತಾಲೂಕಿನ ಎಂ ನಲ್ಗುಟ್ಲಪಲ್ಲಿ ಕ್ಲಸ್ಟರ್ಗೆ ಸೇರಿದ ಫಸುಪುಲವಾರಿಪಲ್ಲಿ GHPS ಶಾಲೆಯಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜನ್ಮ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ದಕ್ಷಿಣ ವಿಭಾಗದ ಶ್ರೀ ಸತ್ಯಸಾಯಿ ಪ್ರೇಮತರು ಕಾರ್ಯಕ್ರಮದ ಅಡಿಯಲ್ಲಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಸಸಿಗಳನ್ನು ನೀಡಲಾಯಿತು. ಇಬ್ಬರು ಮಹಾನ್ ವ್ಯಕ್ತಿಗಳಾದ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಲಾಯಿತು. CRP Vijaykumar ಅವರು ಮಾತನಾಡಿ, ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸತ್ಯಸಾಯಿ ಸೇವಾ ಟ್ರಸ್ಟ್ ಸಮಿತಿಯ ಚೇಳೂರು ಕನ್ವೀನರ್ ವಿ ಶ್ರೀನಿವಾಸ್, ರಾಜಣ್ಣ, ಶಾಲಾ ಮುಖ್ಯ ಶಿಕ್ಷಕ ವಿ ಸತ್ಯನಾರಾಯಣ, ಲಕ್ಷ್ಮೀನಾರಾಯಣ, ಶ್ರೀನಿವಾಸ್ ರೆಡ್ಡಿ, ಅತಿಥಿ ಶಿಕ್ಷಕರು, ಮಕ್ಕಳು ಹಾಜರಿದ್ದರು.
GHS Pasupulavaripalli ಶಾಲೆಯಲ್ಲಿ ಇವತ್ತು 155ನೇ ಮಹಾತ್ಮ ಗಾಂಧೀಜಿ ದಿನಾಚರಣೆ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಹಮ್ಮಿಕೊಂಡಿದ್ದೇವೆ. ಅದನ್ನು ಕೂಡ ವಿಶೇಷವಾಗಿ ಇವತ್ತು ನಮ್ಮ ಸತ್ಯಸಾಯಿ ಸೇವಾ ಟ್ರಸ್ಟ್ ಕಡೆಯಿಂದ ಗಿಡ ನೆಡುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರುವಂತದ್ದು. ಶ್ರೀ ಸತ್ಯಸಾಯಿ ವಿದ್ಯಾಜ್ಯೋತಿ ಶಾಲೆ ಕಡೆಯಿಂದ ಈ ಒಂದು ಗಿಡ ನೆಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಗಿಡ ನೆಟ್ಟು ಪರಿಸರ ಉಳಿಸಿ ಅನ್ನುವಂತಹ ಒಂದು ದೈವತ್ವವನ್ನ ಎಲ್ಲರಿಗೂ ಕೊಡ್ತೀವಿ ಸರ್. ತಾವು ಕೂಡ ಮುಂದಿನ ಜೀವನದಲ್ಲಿ ಎಲ್ಲಾ ಮಕ್ಕಳು ಕೂಡ ಮನೆಗೊಂದು ಮರ, ಊರಿಗೊಂದು ವನ. ಹಾಗಾಗಿ ಈ ಒಂದು ಗಿಡಗಳನ್ನ ಬೆಳೆಸಿದ್ರೆ ಮುಂದಿನ ನಮ್ಮ ಜೀವನ ಸುಗಮವಾಗಿರುತ್ತೆ. ಅದೇ ರೀತಿಯಾಗಿ ನಮ್ಗೆ ಸತ್ಯ, ಅಹಿಂಸೆ, ಶಾಂತಿಯನ್ನ ತೋರಿಸಿಕೊಟ್ಟಂತಹ ಒಬ್ಬ ಮಹಾನ್ ವ್ಯಕ್ತಿಯ ಜನ್ಮ ದಿನಾಚರಣೆಯನ್ನು ಇವತ್ತು ಹಮ್ಮಿಕೊಂಡಿರುವಂತದ್ದು ಬಹಳ ಸಂತೋಷದ ದಿನಾಚರಣೆ. ಹಾಗಾಗಿ ಜೈ ಜವಾನ್ ಜೈ ಕಿಸಾನ್ ಅನ್ನುವಂತ ಒಬ್ಬ ಧ್ಯೇಯವಾಕ್ಯವನ್ನ ತೋರಿಸಿಕೊಟ್ಟಂತಹ ಒಬ್ಬ ಮಹಾನ್ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆಯನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದೇವೆ.
ಹಸಿರು ಇಲ್ಲದೆ ಭುವಿಯು ಇಲ್ಲವೋ ಕೇಳು ಏ ಮನುಜ, ನೀ ಕೇಳು ಏ ಮನುಜ. ಹಸಿರು ಇಲ್ಲದೆ ಭುವಿಯು ಇಲ್ಲವೋ ಕೇಳು ಏ ಮನುಜ, ನೀ ಕೇಳು ಏ ಮನುಜ. ಗಿಡ ಮರವ ಬೆಳೆಸಬಾರೋ, ಈ ಭುವಿಯ ಉಳಿಸಬಾರೋ. ಕಾಡಿಲ್ಲದೆ ಉಸಿರಿಲ್ಲ, ಉಸಿರಿಲ್ಲದೆ ನಾವಿಲ್ಲ, ಹಸಿರು ಇಲ್ಲದೆ ಭುವಿಯು ಇಲ್ಲವು. ಕೇಳು ಏ ಮನುಜ, ನೀ ಕೇಳು ಏ ಮನುಜ. ಗಿಡ ಮರ ನಾವು ಬೆಳೆಸೋಣ, ಭುವಿಯ ಸ್ವರ್ಗವ ಮಾಡೋಣ. ಮರಗಿಡ ನೀನು ಕಳೆಯದಿರು, ಭುವಿಯ ನರಕವ ಮಾಡದಿರು. ಗಿಡ ಮರ ನೀನು ನೆಡಬಾರೋ, ಆನಂದದಿ ನೀನು ನೀ ಬಾರೋ. ಗಿಡ ಮರ ನೆಡಬಾರೋ, ಆನಂದದಿ ನೀ ಬಾರೋ. ಹಸಿರು ಇಲ್ಲದೆ ಭುವಿಯು ಇಲ್ಲವು. ಕೇಳು ಏ ಮನುಜ, ನೀ ಕೇಳು ಏ ಮನುಜ. ಮನೆಗೊಂದು ಮರವ ಬೆಳೆಸೋಣ, ಊರಲ್ಲಿ ವನವ ಉಳಿಸೋಣ. ಮಳೆ ಬೆಳೆ ಗಾಳಿ ಪಡೆಯೋಣ, ಹಸಿರಿನ ಪರಿಸರ ಬೆಳೆಸೋಣ. ಗಿಡ ಮರ ನೀನು ನೆಡಬಾರೋ, ಆನಂದದಿ ನೀನು ನೀ ಬಾರೋ. ಗಿಡ ಮರ ನೆಡಬಾರೋ, ಆನಂದದಿ ನೀ ಬಾರೋ. ಹಸಿರು ಇಲ್ಲದೆ ಭೂಮಿಯು ಇಲ್ಲವು. ಕೇಳು ಏ ಮನುಜ, ನೀ ಕೇಳು ಏ ಮನುಜ, ನೀ ಕೇಳು ಏ ಮನುಜ.